ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ಸಿಂಪಲ್ ಹಾಗೂ ಕಡಿಮೆ ಸಮಯದಲ್ಲಿ ಹಾಗೆ ಕಡಿಮೆ ಸಾಮಗ್ರಿಯಲ್ಲಿ ಮಾಡುವ ಒಂದು ಪಲ್ಯ ಮಾಡುವ ತೊಂಡೆಕಾಯಿ ಪಲ್ಯ. ಹಾಗೆ ಇಲ್ಲಿ ತೊಂಡೆಕಾಯಿಯನ್ನು ತುದಿ ಹಾಗೂ ಅದರ ಕಡೆಯನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ಅದನ್ನು ಇಡೀ ತೊಂಡೆಕಾಯಿಯನ್ನು ಹೀಗೆ ಜಜ್ಜಿ ಇಲ್ಲಿ ಒಗ್ಗರಣೆ ಇಡಬೇಕು. ಒಗ್ಗರಣೆಗೆ ಎಣ್ಣೆ, ಉದ್ದಿನಬೇಳೆ, ಸಾಸಿವೆ, ಹಾಗೆ ಕರಿಬೇವು, ಹಾಗೆ ಬೆಳ್ಳುಳ್ಳಿ ಹಾಕಿ ಒಂದು ಒಗ್ಗರಣೆ ಇಡಿ. ಹಾಗೆ ಇಲ್ಲಿ ಒಂದು ಅರ್ಧ ಲಿಂಬೆ ಹುಳಿ ಗಾತ್ರದಷ್ಟು ಹುಳಿಯನ್ನು ತಗೊಂಡು ಅದನ್ನು ನೀರಿನಲ್ಲಿ ಸ್ವಲ್ಪ ಹೊತ್ತು ಹಿಚುಕಿ ಇಟ್ಟುಬಿಡಿ. ನಂತರ ಈ ಒಗ್ಗರಣೆಗೆ ಒಂದು ಸ್ಪೂನ್ನಷ್ಟು ಚಿಲ್ಲಿ ಪೌಡರ್ ಹಾಗೆ ಒಂದು ಕಾಲು ಸ್ಪೂನಿನಷ್ಟು ಅರಿಶಿನ ಪೌಡರ್ ಹಾಕಿ ನಾವು ಜಜ್ಜಿಟ್ಟ ತೊಂಡೆಕಾಯಿಯನ್ನು ಇದಕ್ಕೆ ಮಿಕ್ಸ್ ಮಾಡಿ. ಇಲ್ಲಿ ನಾವು ಹುಳಿ ನೀರು ಮಾಡಿಟ್ಟದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು ಒಂದು ಹತ್ತು ನಿಮಿಷ ಕಡಿಮೆ ಉರಿಯಲ್ಲಿ. ಸ್ವಲ್ಪ ಬೆಂದ ನಂತರ ಬೆಲ್ಲವನ್ನು ಹಾಕ್ಕೊಳ್ಬೇಕು. ರುಚಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟರಲ್ಲಿ ಬೆಲ್ಲವನ್ನು ಹಾಕಿಕೊಳ್ಳಿ. ತುಂಬ ರುಚಿಯಾಗಿರುತ್ತದೆ. ಸಿಂಪಲ್ ಆದ ಒಂದು ರೆಸಿಪಿ ಇದು. ಹಾಗೆ ಬೆಲ್ಲ ಹಾಕಿದ ನಂತರ ಸ್ವಲ್ಪ ಐದು ನಿಮಿಷ ಸ್ವಲ್ಪ ಬೇಯಲಿಕ್ಕೆ ಬಿಡಿ. ಹಾಗೆ ತೊಂಡೆಕಾಯಿ ಪಲ್ಯ ರೆಡಿ ಆಯಿತು. ಸಿಂಪಲ್ ಆದ ಒಂದು ರೆಸಿಪಿ ಇದು. ಹಾಗೆಯೇ ಬೇಗ ಕಡಿಮೆ ಸಮಯದಲ್ಲಿ ಆಗುವಂಥ ರೆಸಿಪಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಹೀಗೆಯೇ ಸಪೋರ್ಟ್ ಮಾಡಿ. Thank you.